ಲೋ ಮಗ, ನಿನ್ನ ಚಾನಲಲ್ಲಿ ಹೆಂಗೆ ಅಡ್ವರ್ಟೈಸ್ ಬರ್ತಾ ಇದೆ?
0 to 100 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದಾಗ ಒಂದು ಎಕ್ಸೈಟ್ಮೆಂಟ್, ಒಂದು ಹ್ಯಾಪಿನೆಸ್ ಇರುತ್ತೆ. ಅದೇ ಥರನೇ ನಮ್ಮ youtube ವೀಡಿಯೋಸ್ಗೆ ads ರನ್ ಆಗ್ತಿದ್ರೆ ತುಂಬ ಖುಷಿ ಆಗ್ತಿರುತ್ತಲ್ಲ. ಇವಾಗ 0 ಸಬ್ಸ್ಕ್ರೈಬರ್ಸ್ ಇರೋರ್ಗೂ ಕೂಡ ads ರನ್ ಆಗ್ತಿದೆ. ಸೊ ಈ ads ರನ್ ಆಗ್ತಿದೆ ಅಂದರೆ ನಮಗೆ YouTube ಲ್ಲಿ ದುಡ್ಡು ಬರ್ತಾ ಇದೆ ಅಂತ ಅರ್ಥ. ಹಾಗಾದರೆ ದುಡ್ಡು ಬರುತ್ತಾ ಇಲ್ವಾ ಅಂತ ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಈ ಕನ್ಫ್ಯೂಷನ್ನ ನಾನು ಕ್ಲಾರಿಟಿ ಕೊಡ್ತೀನಿ ಗೈಸ್. ಇವತ್ತು ಈ ಒಂದು ವಿಡಿಯೋಲಿ ನಾನು ನಿಮಗೆ ಸಿಂಪಲಾಗಿ ಅರ್ಥ ಮಾಡಿಸ್ತೀನಿ. ಈ ದುಡ್ಡು ಎಲ್ಲಿ ಬರ್ತಿದೆ, ಯಾರಿಗೂ ಹೋಗ್ತಿದೆ, ಎಲ್ಲಿಂದ ಬರುತ್ತೆ ಎಲ್ಲವೂ. ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ನಾ ಇದು ಹೆಂಗೆ ಅಂದರೆ ಗೈಸ್, ಇವತ್ತು YouTube ಲ್ಲಿ ದುಡ್ಡು ಮಾಡಬೇಕು ಅಂದರೆ ಖಂಡಿತವಾಗ್ಲೂ 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಟೈಮು, ಜೊತೆಗೆ ಶಾರ್ಟ್ಸಲ್ಲೂ ಕೂಡ 3 ಮಿಲಿಯನ್ ಕಂಪ್ಲೀಟ್ ಮಾಡಿರಬೇಕು, ಓಕೆನಾ? ಇವೆಲ್ಲವೂ ಮಾಡಿದರೆ ಮಾತ್ರನೇ monetization ಆನ್ ಆಗೋದು, ಜೊತೆಗೆ ನೀವು ದುಡ್ಡು ಮಾಡೋಕ್ಕಾಗೋದು, ads ಕೂಡ ರನ್ ಆಗೋದು. ಸೊ ಒಂದೊಂದು ಪ್ರಾಡಕ್ಟು ಒಂದೊಂದು ಥರ ಗೂಗಲ್ ads ನಮಗೆ ಕೊಡ್ತಾರೆ. ಸೊ ಅದಕ್ಕೆ ತಕ್ಕಂಗೆ ವೀಡಿಯೋಸಲ್ಲೇ ads ರನ್ ಆಗ್ತಾ ಇರುತ್ತೆ. ಹಾಗಾದರೆ ಗೂಗಲು youtube ಕೊಡುತ್ತಾ, YouTube ಗೂಗಲ್ ಕೊಡುತ್ತಾ ಅಂತ ಒಂದು ಕನ್ಫ್ಯೂಷನ್ ಶುರು ಆಗಿರುತ್ತೆ, ಓಕೆನಾ? ಇವಾಗ ನಿಮ್ಮ ಹತ್ರ 0 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಒಂದು 10 ವೀಡಿಯೋ ಹಾಕಿದರೆ ಇನ್ನೂ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತ ಅಂದ್ಕೊಳ್ಳಿ. ಅಲ್ಲಿಗೆ ಒಂದು ವೀಡಿಯೋ ನಿಮಗೆ ಒಂದು 100-200 ರೀಚ್ ಆಗಿರುತ್ತೆ. ಸೊ ಅವರೇ ನಿಮ್ಮ ಒಂದು ವಿಡಿಯೋನ ಪ್ರಮೋಟ್ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಆ ಟೈಮ್ಗೆ ಏನಾಗುತ್ತೆ ಅಂದರೆ, ನಿಮ್ಮ ವಿಡಿಯೋ ಎಷ್ಟು ಹೊತ್ತು ನೋಡ್ತಾರೋ ಅಷ್ಟು ಆ್ಯಡ್ಸ್ಗಳನ್ನ ಆ್ಯಡ್ ಮಾಡಿಬಿಟ್ಟಿರ್ತಾರೆ. ಸೊ ಇವಾಗ ನೀವೇ ನಿಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೂ ಕೂಡ ಅಲ್ಲಿ ಆ್ಯಡ್ ರನ್ ಆಗುತ್ತೆ. 0 ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ಆ್ಯಡ್ ರನ್ ಆಗುತ್ತೆ. ಈ ಆ್ಯಡ್ ರನ್ ಆಗ್ತಿರೋದಕ್ಕೆ ತುಂಬ ಜನ ಮೈಂಡ್ ಕ್ಯಾಲ್ಕುಲೇಷನ್ ಯಾವ ಥರ ಹಾಕೊಂಡಿರ್ತಾರೆ ಅಂದರೆ, ಹಾಗಾದರೆ ಇವಾಗ ads ರನ್ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಇವೆಲ್ಲವೂ ಸೇರ್ತಾ ಇರುತ್ತೆ, ಲೈಕ್ ಒಂದು ಸ್ಟೋರೇಜ್ ಆಗ್ತಾ ಇರುತ್ತೆ ದುಡ್ಡು. ನಾವು monetization ಎನೇಬಲ್ ಮಾಡಿದಾಗ ಈ ದುಡ್ಡೆಲ್ಲ ಅಲ್ಲಿ ಕೌಂಟ್ ಆಗುತ್ತೆ ಅಂತ ತುಂಬ ಜನ ಅನ್ಕೊಂಡ್ಬಿಟ್ಟಿರ್ತಾರೆ. ಖಂಡಿತವಾಗ್ಲೂ ಇಲ್ವೇ ಇಲ್ಲ. ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ, ಇವಾಗೇನು ನಿಮ್ಮ ಮೇಲೆ ಅವರು ಟ್ರೈ ಮಾಡ್ತಾ ಇದ್ದಾರೆ, ads ಎಲ್ಲ ಕೊಡ್ತಾ ಇದ್ದಾರೆ ನಿಮಗೆ. ಈ ads ಎಲ್ಲ ಎಲ್ಲಿಗೆ ಹೋಗೋದಂದ್ರೆ ಅವ್ರವ್ರೆ ಹಂಚ್ಕೊಂಡ್ಬಿಡ್ತಾರೆ, ಓಕೆನಾ? ನಮ್ಗೆ ಯಾವುದು ಕೊಡಲ್ಲ. 1000 ಸಬ್ಸ್ಕ್ರೈಬರ್ಸು 4000 ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದ್ರೆ ಮಾತ್ರನೇ ನಮಗೆ ದುಡ್ಡು ಮಾಡೋಕ್ಕಾಗೋದು YouTube ಲ್ಲಿ. ಇದು ಸಿಂಪಲಾಗಿ ಹೇಳ್ದೆ, ಓಕೆನಾ? ಇದು ನನಗೆ ಹೆಂಗೆ ಬಂತು ಈ ಒಂದು ವಿಡಿಯೋ ಮಾಡಬೇಕು ಅಂತ ಅಂದರೆ, ನನಗೆ ಆ್ಯಕ್ಚುಲಿ ನಾನೇ ಅಂದ್ಕೊಂಡಿದ್ದೆ ಮುಂಚೆ ಎಲ್ಲ. ಹೆಂಗಂದರೆ, ಇವಾಗ ನಂದು monetization ಆನ್ ಆಗಿಲ್ಲ, ನಂದ್ರಲ್ಲೂ ಕೂಡ ಬರ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ ಬರ್ತಾ ಇರುತ್ತಲ್ಲ, ನನಗೂ ಕೂಡ ಹಾಗೆ ಅರ್ನಿಂಗ್ಸ್ ಅಕೌಂಟ್ ಆಗ್ತಾ ಹೋಗ್ತಿರುತ್ತೆ. ಆಮೇಲೆ US ಡಾಲರಿಂದ ಇಂಡಿಯನ್ ಕರೆನ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಟ್ಬಿಡ್ತಾರೆ. ಹಿಂಗಂತ ಒಂದು ಕನ್ಫ್ಯೂಷನ್ ಇತ್ತು. ಸೊ ನಾನು ನಿಮ್ಮ ಹತ್ರ ಕೂಡ ಕ್ಲಾರಿಟಿ ಕೊಡಬೇಕಲ್ವಾ, ನೀವು ಕೂಡ ಹಂಗೆ ಅನ್ಕೊಂಡ್ಬಿಟ್ಟಿದ್ರೆ. ಸೊ ಅದಕ್ಕೋಸ್ಕರ ಈ ಒಂದು ವೀಡಿಯೋನ ತಂದಿದ್ದೀನಿ, ಚಿಕ್ಕದಾಗೆ ಸಿಂಪಲ್ ಆಗಿ ಅರ್ಥ ಮಾಡ್ಸೋಣ ಅಂತ. ಹೇಗಿತ್ತು, ಅರ್ಥ ಆಯ್ತಾ ಇಲ್ವಾ ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಏನಪ್ಪ ಅಂದರೆ, ಇವಾಗೇನು ಅವ್ರ ಆ್ಯಡ್ಸ್ಗಳೆಲ್ಲ ಕೊಡ್ತಾ ಇದ್ದಾರೆ ನಮಗೆ, ಇದೆಲ್ಲವೂ ಒಂದು ಕಡೆ ಕೌಂಟ್ ಆಗುತ್ತೆ. ಅದು ಅವ್ರವ್ರು ಹಂಚ್ಕೊಂಡ್ಬಿಡ್ತಾರೆ, ನಮಗೆಲ್ಲ ಕೊಡಲ್ಲ. ಕಂಪ್ಲೀಟ್ ಮಾಡಬೇಕು ಸ್ಟೆಪ್ಸ್ಗಳು. ಒಂದು ಮೆಟ್ಲು ಹತ್ತಿದ ತಕ್ಷಣ ಇನ್ನೊಂದು ಮೆಟ್ಲು ಸಿಕ್ಕೇ ಸಿಗುತ್ತೆ. ಒಂದು 10-20 ಮೆಟ್ಲು ಹತ್ಕೊಂಡು ಹೋಗಿ ಟ್ರೈ ಮಾಡಿ, ಕಷ್ಟಪಡಿ, ಮಾಡ್ಬೋದು, ದುಡ್ಡು ಮಾಡ್ಬೋದು ಖಂಡಿತವಾಗ್ಲೂ.
ಅಷ್ಟಕ್ಕಷ್ಟು ಈಸಿನೂ ಅಲ್ಲ, ಅಷ್ಟಕ್ಕಷ್ಟು ಕಷ್ಟನೂ ಅಲ್ಲ. ಕಾದು ನಿಂತು ಬೇಟೆ ಆಡಿದ್ರೆ ಖಂಡಿತವಾಗ್ಲೂ ಹುಲಿನೂ ಹೊಡಿಬೋದು, ಆನೆ ಕೂಡ ಹೊಡಿಬೋದು. ಸೊ ಎಲ್ಲರೂ ಕಷ್ಟಪಟ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ, ಹಾರ್ಡ್ ವರ್ಕ್, ಪೇಷಂಟ್, ಡೆಡಿಕೇಶನ್ ಇವೆಲ್ಲವೂ ಹಾಕಿ ಯಾರ ಮಾತು ಕೇಳಿಸ್ಕೊಂಡ್ರೆ ಆನೆ ಥರ ಎಲ್ಲ ಕಡೆ ನುಗ್ಗಿದ್ರೆ ಅಂದ್ಕೊಳ್ಳಿ, ಭೂಮಿನೇ ನಮ್ಮದೇ, ಓಕೆನಾ? ಆ ಥರ ಇನ್ಮೇಲೆ ವೀಡಿಯೋಸ್ಗಳು ನನ್ನ ಚಾನಲಲ್ಲಿ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ನೀವು ನೋಡೋಕೆ ರೆಡಿ ಇದ್ದರೆ, ಓಕೆನಾ? ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಇರುತ್ತೆ ಅಂತ ನಂಬ್ತೀನಿ. ಆ್ಯಂಡ್ ಸುಮ್ಮನೆ ನಮ್ಮ ಅಮ್ಮನ ಕೈಯಲ್ಲಿ ಹೇಳಿಸ್ದೆ ಇದು ಹೆಂಗಿರುತ್ತೆ ಅಂತ. ಸೊ ಅಷ್ಟೇ, ಚೆನ್ನಾಗಿತ್ತು ಅಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಬೇರೆ ಏನಾದ್ರು ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ನ ಮಾಡೋಕ್ಕೆ ರೆಡಿ ಇದ್ದೀನಿ. I think ಅರ್ಥ ಆಗಿದೆ ಅಲ್ವಾ? ಖಂಡಿತವಾಗ್ಲೂ ಸಿಂಪಲ್ ಗೈಸ್, ನೀವು ಕಷ್ಟಪಟ್ರಿ ಅಂದ್ಕೊಳ್ಳಿ, ಆ ಕಷ್ಟಕ್ಕೆ ಪ್ರತಿಫಲ ಖಂಡಿತವಾಗ್ಲೂ ಸಿಕ್ಕತ್ತೆ, ಮೋಸ ಅಂತೂ ಹೋಗಲ್ಲ ಅಲ್ವಾ? ಸೊ ಇದನ್ನು ನೀವು ಖಂಡಿತವಾಗ್ಲೂ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಆ್ಯಡ್ ರನ್ ಆಗ್ತಾ ಇರೋದು ಇದೆಲ್ಲ ಯಾರನ್ನ ನಿಮ್ಗೆ ಡೌಟ್ ಕೇಳಿದ್ರೆ ಕೂಡ ಅವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಇಂಪಾರ್ಟೆಂಟ್. ಯಾಕಂದರೆ YouTube ಅಲ್ಗಾರಿದಮ್ ಇವಾಗ ನನ್ನ ಕಡೆ ಐತೆ, ಓಕೆನಾ? ಅವ್ರು ತಿರುಗ್ಬಿಟ್ರು ನನ್ನ ಕಡೆ, ಇವಾಗ ಇವ್ನು ಚೆನ್ನಾಗಿ ಮಾಡ್ತಾ ಇದ್ದಾನೆ, ವೀಡಿಯೋಸ್ ನೋಡ್ತಾ ಇದ್ದಾರೆ, ಸೊ ಪುಷ್ ಮಾಡ್ತಾ ಇದೆ. ನೀವು ಕೂಡ ಸ್ವಲ್ಪ ನಿಮ್ಮ ಕೈಲಿ ಆದಷ್ಟು ಈ ವೀಡಿಯೋಸ್ನೆಲ್ಲ ವಾಟ್ಸಪ್ ಮುಖಾಂತರನೂ, ಇನ್ಸ್ಟಾಗ್ರಾಮಲ್ಲೂ, FBಯಲ್ಲೂ ನೀವು ಒಂಥರ ಟ್ಯಾಗ್ ಮಾಡಿದ್ರಿ ಅಂದ್ಕೊಳ್ಳಿ, ನಾನು ಇನ್ನೂ ಕೂಡ ಗ್ರೋ ಅಪ್ ಆಗ್ತೀನಿ, ಚೆನ್ನಾಗಿ ವೀಡಿಯೋಸ್ ಮಾಡೋಕ್ಕೆ ಇನ್ನೂ ಮೋಟಿವೇಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರನೇ ಗೈಸ್, ಲವ್ you all. ಸಿಗುವ ನೆಕ್ಸ್ಟ್ ವೀಡಿಯೋಸಲ್ಲಿ. Thank you so much, love you so much and bye bye.